Hi guys, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. Welcome back to my YouTube channel. So ಇವತ್ತಿನ ವಿಡಿಯೋ ಬಂದ್ಬಿಟ್ಟು ಜೆಂಡರ್ ಪ್ರಿಡಿಕ್ಷನ್ ಅಂತ. ಅಂದರೆ ಸ್ವಲ್ಪ ದೊಡ್ಡವ್ರು ಹೇಳ್ತಾರೆ ಅಲ್ವಾ, ನಿಮಗೆ ಈ ಲಕ್ಷಣ ಇದೆ, ಈ ಮಗು ಆಗುತ್ತೆ, ಹೆಣ್ಮಗು ಆಗುತ್ತೆ, ಗಂಡು ಮಗು ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಹಂಗಾಗಿ ಇದ್ರ ಮೇಲೆ ಒಂದು ವಿಡಿಯೋ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದೀನಿ. ಇದು ಜಸ್ಟ್ ಏನು ಸೈಂಟಿಫಿಕ್ ಆಗಿ ಏನು ಪ್ರೂವ್ ಆಗಿಲ್ಲ, ಜಸ್ಟ್ ಫಾರ್ ಫನ್ ಅನ್ಕೋಬೋದಷ್ಟೇ. ಕ್ಯೂರಿಯಾಸಿಟಿ ಇರುತ್ತೆ ಅಲ್ವಾ, ಸೊ ಯಾವ ಮಗು ಆಗುತ್ತೆ ಏನು ಅಂತ ಹೇಳ್ಬಿಟ್ಟು. ಸೊ ಹಂಗಾಗಿ ಮಾಡ್ತಾ ಇದ್ದೀನಿ. ಫಸ್ಟ್ ಇಲ್ಲಿ ಕೆಲವೊಂದು ಪಾಯಿಂಟ್ಸ್ನ ನೋಟ್ ಔಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಅದ್ರ ಪ್ರಕಾರ ನೋಡೋಣ ನನಗೆ ಯಾವ ಥರ ಇತ್ತು ಅಂತ ಹೇಳ್ಬಿಟ್ಟು. ಸೊ ಫಸ್ಟ್ ಒನ್ ಬಂದ್ಬಿಟ್ಟು ಇಲ್ಲಿ ಮಾರ್ನಿಂಗ್ ಸಿಕ್ನೆಸ್ಸು. ಅಂದರೆ ಮಾರ್ನಿಂಗ್ ಸಿಕ್ನೆಸ್ ಇತ್ತ, ಮಾರ್ನಿಂಗ್ ಸಿಕ್ನೆಸ್ ಏನಾದರೂ ಇದ್ದರೆ ಹೆಣ್ಮಗು ಆಗತ್ತಂತೆ, ಇಲ್ಲ ಅಂತಂದರೆ ಗಂಡು ಮಗು ಆಗತ್ತಂತೆ. ನನಗೆ ಇತ್ತ ಅಂತ ಕೇಳಿದರೆ ಮಾರ್ನಿಂಗ್ ಸಿಕ್ನೆಸ್ ಏನೂ ಇರಲಿಲ್ಲ ನನಗೆ. ಜಸ್ಟ್ ಆಫ್ಟರ್ನೂನ್ ಮಾತ್ರ ಸ್ವಲ್ಪ ಟಯರ್ಡ್ ಅನ್ನಿಸ್ತಾ ಇತ್ತು ಅಷ್ಟೇ. ಸೊ ಹಂಗಾಗಿ ಬೇಬಿ ಬಾಯ್ಗೆ ಒಂದು ಪಾಯಿಂಟ್. ನೆಕ್ಸ್ಟ್ ಇನ್ನು ಅದಾದಮೇಲೆ ಸ್ಕಿನ್ ಡ್ರೈ, ಅಂದರೆ ನಮ್ಮ ಸ್ಕಿನ್ ಟೆಕ್ಚರ್ನ ನೋಡಿ ಹೇಳ್ತಾರಂತೆ. ಸ್ಕಿನ್ ಡ್ರೈ ಇದ್ದರೆ ಬಾಯ್ ಬೇಬಿ ಆಗುತ್ತಂತೆ, ಆಯಿಲಿ ಸ್ಕಿನ್ ಇದೆ ಅಂತ ಅಂದರೆ ಗರ್ಲ್ ಬೇಬಿ ಆಗುತ್ತಂತೆ. ನನಗಂತೂ ನನ್ನನ್ನು ಕೇಳೋದಾದರೆ ನನಗೆ ಕಂಪ್ಲೀಟ್ ಡ್ರೈ ಸ್ಕಿನ್ ಆಗಿಬಿಟ್ಟಿದೆ, ಫುಲ್ಲು ಗ್ಲೋನೇ ಹೋಗ್ಬಿಟ್ಟಿದೆ. ಅಂದರೆ ಪ್ರೆಗ್ನೆನ್ಸಿಗಿಂತ ಮುಂಚೆ ಸ್ವಲ್ಪ ಗ್ಲೋ ಇತ್ತು, ಪ್ರೆಗ್ನೆನ್ಸಿ ಎಂಟರ್ ಆದಮೇಲೆ ಪ್ರೆಗ್ನೆನ್ಸಿ ಪೀರಿಯಡ್ ಏನಿದೆ ನಂದು ಫುಲ್ ಈ ಜರ್ನಿಯಲ್ಲಿ ನನ್ನ ಸ್ಕಿನ್ನು ಫುಲ್ಲು ಡ್ರೈ ಆಗಿಬಿಟ್ಟಿದೆ. ಹಾಗೆ ತುಂಬ ಒಂಥರ ಆಗ್ಬಿಟ್ಟಿದೆ ಸ್ಕಿನ್ನು. ಯಾರು ನೋಡಿದ್ರು ಯಾಕೆ ಇಷ್ಟು ಡಲ್ ಆಗಿಬಿಟ್ಟಿದೆಯಾ, ಯಾಕೆ ಇಷ್ಟು ಡಲ್ ಆಗಿಬಿಟ್ಟಿದೆಯಾ ಅಂತ ಕೇಳ್ತಾ ಇದ್ದಾರೆ. ಸೊ ಹಂಗಾಗಿ ಬಾಯ್ ಬೇಬಿಗೆ ಇನ್ನೊಂದು ಪಾಯಿಂಟ್. ನೆಕ್ಸ್ಟ್ ಇನ್ನು ಅದಾದಮೇಲೆ ಹಾರ್ಟ್ ಬೀಟ್. ಹಾರ್ಟ್ ಬೀಟ್ ಏನಾದರೂ ಜಾಸ್ತಿ ಇದೆ ಅಂತ ಅಂದರೆ ಹೆಣ್ಮಗು ಆಗತ್ತಂತೆ, ಅಥವಾ ಕಡಿಮೆ ಇದೆ ಅಂತ ಅಂದರೆ ಗಂಡು ಮಗು ಆಗತ್ತಂತೆ. ಆ್ಯಕ್ಚುಲಿ ನಾನು ಇದನ್ನು ಫಾಲೋ ಮಾಡಿದೆ. ಕೆಲವೊಂದು ಯೂಟ್ಯೂಬರ್ಸ್ ಎಲ್ಲನೂ ಅವ್ರ ವಿಡಿಯೋಸಲ್ಲಿ ಹೇಳ್ಕೊಂಡಿದ್ರು, ಹಾರ್ಟ್ ಬೀಟ್ ಜಾಸ್ತಿ ಇದ್ದರೆ ಹೆಣ್ಮಗು ಆಗುತ್ತೆ, ಕಡಿಮೆ ಇದ್ದರೆ ಗಂಡು ಮಗು ಆಗುತ್ತೆ ಅಂತ ಹೇಳ್ಬಿಟ್ಟು. ನನ್ಗೆ ಹಂಗೆ ಆಗಿದೆ ಅಂತ ಹೇಳ್ಬಿಟ್ಟು ಅವರೆಲ್ಲ ಹೇಳ್ಕೊಂಡಿದ್ರು. ಸೊ ನಾನು ಅದನ್ನು ನೋಡಿದೆ. ನನ್ನ ಸ್ಕ್ಯಾನಿಂಗ್ ಪ್ರಕಾರ ನನಗೆ ಹಾರ್ಟ್ ಬೀಟ್ ಕಡಿಮೆನೇ ಇದೆ, ಅಂದರೆ ನನ್ನ ಮಗುಗೆ ಹಾರ್ಟ್ ಬೀಟ್ ಕಡಿಮೆನೇ ಇದೆ, 140 to 140 below ಇದೆ. ಸೊ ಹಂಗಾಗಿ ಇದಕ್ಕೂ ಕೂಡ ಗಂಡು ಮಗುಗೆ ಒಂದು ಪಾಯಿಂಟ್. ಸೊ ನೆಕ್ಸ್ಟ್ ಇನ್ನು ಅದಾದಮೇಲೆ ಫುಡ್ ಕ್ರೇವಿಂಗ್ಸ್. ಫುಡ್ ಕ್ರೇವಿಂಗ್ಸ್ ಅಂತ ಅಂದರೆ ಸ್ವೀಟ್ ಏನಾದರೂ ಜಾಸ್ತಿ ಕ್ರೇವಿಂಗ್ಸ್ ಆದರೆ ಗರ್ಲ್ ಬೇಬಿ ಆಗುತ್ತಂತೆ, ಸ್ಪೈಸಿನೇ ಜಾಸ್ತಿ ತಿನ್ನಬೇಕು ಅಂತ ಅನ್ಸಿದ್ರೆ ಬಾಯ್ ಬೇಬಿ ಆಗುತ್ತಂತೆ. ನನಗೆ ಎಕ್ಸ್ಪೀರಿಯನ್ಸ್ ಆಗಿರೋ ಪ್ರಕಾರ ಹೌದು, ಇದು ನಾನು ಕೂಡ ಫಾಲೋ ಮಾಡಿದ್ದೀನಿ. ಸೊ ನನಗೆ ಇವಾಗ ಸೆಕೆಂಡ್ ಪ್ರೆಗ್ನೆನ್ಸಿ ಇದು. ನಮ್ಮ ಚಾರ್ವಿಕ್ಗೆ ಬಂದು ನನಗೆ ಫುಲ್ಲು ಸ್ಪೈಸಿ ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು. ಅಂದರೆ ಖಾರ ಖಾರ ಖಾರ, ನಾನು ಸ್ವೀಟ್ ಮೇಲೆ ಆಸೆನೇ ಪಡ್ತಾ ಇರಲಿಲ್ಲ, ನನಗೆ ಖಾರ ತಿನ್ನಬೇಕು ಅಂತಲೇ ಅನಿಸೋದು. ಬಟ್ ಈ ಮಗುಗೆ ಸ್ವಲ್ಪ ಡಿಫ್ರೆನ್ಸು, ಸ್ವೀಟ್ ತಿನ್ನಬೇಕು ಸ್ವೀಟ್ ತಿನ್ನಬೇಕು ಅನ್ನಿಸ್ತಾ ಇದೆ. ಸೊ ಹಂಗಾಗಿ ನೆಕ್ಸ್ಟು ಗರ್ಲ್ ಬೇಬಿಗೆ ಒಂದು ಪಾಯಿಂಟ್ ಇದು. ನೆಕ್ಸ್ಟ್ ಇನ್ನು ಅದಾದಮೇಲೆ ಬೆಲ್ಲಿ ಶೇಪು. ಬೆಲ್ಲಿ ಶೇಪಲ್ಲಿ ಬಂದ್ಬಿಟ್ಟು ನಮಗೆ ಎಗ್ ಶೇಪಲ್ಲಿದ್ದರೆ ಗಂಡು ಮಗು ಆಗುತ್ತೆ ಅಂತ ಹೇಳ್ತಾರೆ, ಮತ್ತು ಹಂಗೆ ಸರ್ಕಲ್ ಶೇಪಲ್ಲಿದ್ದರೆ ಹೆಣ್ಮಗು ಆಗುತ್ತೆ ಅಂತ ಹೇಳ್ತಾರೆ. ನನಗೆ ಕೆಲವರೆಲ್ಲ ನೋಡಿಬಿಟ್ಟು ನಿಮಗೆ ಗಂಡು ಮಗುನೇ ಆಗೋದು ಅಂತ ಹೇಳಿದ್ರು. ಅಂದರೆ ಸ್ವಲ್ಪ ವಯಸ್ಸಾದವರು ದೊಡ್ಡವರು ಇರ್ತಾರೆ ಅಲ್ವಾ, ಸೊ ಅವರೆಲ್ಲ ನೋಡಿಬಿಟ್ಟು ಗಂಡು ಮಗುನೇ ಬಿಡಮ್ಮ ನಿನ್ಗೆ ಆಗೋದು ಅಂತ ಹೇಳಿದ್ರು. ಸೊ ಅದು ಎಗ್ ಶೇಪಲ್ಲಿದ್ದರೆ ಗಂಡು ಮಗು ಆಗುತ್ತಂತೆ, ಸರ್ಕಲ್ ಶೇಪಲ್ಲಿದ್ದರೆ ಹೆಣ್ಮಗು ಆಗುತ್ತೆ. ನಾನು ಕೂಡ ಅಬ್ಸರ್ವ್ ಮಾಡಿದೆ, ನಮ್ಮ ಚಾರ್ವಿಕಗೂ ಹಂಗೆ ಇತ್ತು ನನಗೆ ಶೇಪು, ಇವಾಗಲೂ ಕೂಡ ಹಂಗೆ ಇದೆ. ಸೊ I hope ಗಂಡು ಮಗು ಅನ್ಕೊತೀನಿ. ಸೊ ಗಂಡು ಮಗುಗೆ ಇನ್ನೊಂದು ಪಾಯಿಂಟ್. ನೆಕ್ಸ್ಟ್ ಇನ್ನು ಅದಾದಮೇಲೆ ಮೂಡ್ ಚೇಂಜ್, ಅಂದರೆ ಮೂಡಿ ಆಗಿದ್ದರೆ ಗಂಡು ಮಗು ಅಂತ ಹೇಳ್ತಾರೆ, ಫುಲ್ಲು ಹ್ಯಾಪಿಯಾಗಿದ್ದರೆ ಹೆಣ್ಮಗು ಅಂತ ಹೇಳ್ತಾರೆ. ಬಟ್ ನನಗೆ ಹ್ಯಾಪಿಯಾಗಿದ್ರೂ ಇರೋಕ್ಕಾಗ್ತಾ ಇಲ್ಲ. ಬಟ್ ಏನೋ ಗೊತ್ತಿಲ್ಲ ನನಗೆ, ನನ್ನ ಬಾಡಿ ಹಾರ್ಮೋನಲ್ಸ್ ಚೇಂಜಸ್ಸಿಂದನೋ ಅಥವಾ ಪ್ರೆಗ್ನೆನ್ಸಿಯಿಂದನೋ ಗೊತ್ತಿಲ್ಲ, ಸುಮ್ಮನೆ ಕೋಪ ಬರುತ್ತೆ, ಒಂಥರ ಬಾಡಿಯಲ್ಲಿ ಏನೋ ಒಂಥರ ಚೇಂಜಸ್ಸು ಪ್ರೆಗ್ನೆನ್ಸಿ ಸ್ಟಾರ್ಟ್ ಆಗಿಂದ. ಸೊ ಹಂಗಾಗಿ ನನಗೆ ಅದು ಕೂಡ ಆಗಿದೆ ಎಕ್ಸ್ಪೀರಿಯೆನ್ಸು. ಹಾಗಾಗಿ ಬಾಯ್ ಬೇಬಿಗೆ ಇನ್ನೊಂದು ಪಾಯಿಂಟು. ನೆಕ್ಸ್ಟ್ ಇನ್ನು ಎನರ್ಜಿ ಲೆವೆಲ್ಸ್. ಎನರ್ಜಿ ಲೆವೆಲ್ಸ್ ಜಾಸ್ತಿ ಇತ್ತು ಅಂತಂದರೆ ಗಂಡು ಮಗು ಅಂತ ಹೇಳ್ತಾರೆ, ಕಡಿಮೆ ಇದೆ ಅಂತ ಹೇಳಿದ್ರೆ ಹೆಣ್ಮಗು ಅಂತ ಹೇಳ್ತಾರೆ. ಬಟ್ ಎನರ್ಜಿ ಲೆವೆಲ್ಸ್ ಅಂತೂ ನಂಗೆ ಜಾಸ್ತಿನೇ ಇದೆ, ಹೈಪರ್ ಆ್ಯಕ್ಟಿವ್ ಆಗಿದ್ದೀನಿ ನಾನು. ನನಗೆ ಏನೇ ಆಗಲಿ, ಊಟ ಸೇರದೇ ಇರೋದಾಗಲಿ ಅಥವಾ ವಾಮಿಟಿಂಗೇ ಆಗಲಿ ಏನೂ ಇಲ್ಲ ನನಗೆ. ಸೊ ಹಂಗಾಗಿ ಗಂಡು ಮಗುಗೆ ಇನ್ನೊಂದು ಪಾಯಿಂಟ್. ಸ್ಲೀಪಿಂಗ್ ಪೊಸಿಷನ್ ಬಂದು ಲೆಫ್ಟ್ ಸೈಡ್ ಮಲ್ಕೊಂಡ್ರೆ ಗಂಡು ಮಗು ಅಂತ ಹೇಳ್ತಾರೆ, ರೈಟ್ ಸೈಡ್ ಮಲ್ಕೊಂಡ್ರೆ ಹೆಣ್ಮಗು ಅಂತ ಹೇಳ್ತಾರೆ. ಬಟ್ ನನಗೆ ಲೆಫ್ಟ್ ಸೈಡ್ ಅಷ್ಟು ಕಂಫರ್ಟಬಲ್ ಆಗಿರೋದಿಲ್ಲ, ಲೆಫ್ಟ್ ಸೈಡ್ ಮಲ್ಕೋಬೇಕು ಅಂತ ಹೇಳ್ತಾರೆ ಡಾಕ್ಟರ್ಸು. ಬಟ್ ನನಗೆ ಮಲ್ಕೊಂಡ್ರೆ ನಿದ್ದೆನೇ ಬರಲ್ಲ, ಒಂಚೂರು ನಿದ್ದೆ ಬರಲ್ಲ ನನಗೆ. ರೈಟ್ ಸೈಡ್ ಮಲ್ಕೊಂಡ್ರೆ ಆರಾಮಾಗಿ ಮಲ್ಕೊತೀನಿ, ಇದು ಕೂಡ ಅಬ್ಸರ್ವ್ ಮಾಡಿದ್ದೀನಿ ನಾನು. ಸೊ ಹಂಗಾಗಿ ಗಂಡು ಮಗುಗೆ ಇನ್ನೊಂದು ಪಾಯಿಂಟ್. ಜಾಸ್ತಿ ತಲೆನೋವು ಇದ್ದರೆ ಗರ್ಲ್ ಬೇಬಿ ಅಂತ ಹೇಳ್ತಾರಂತೆ, ತಲೆನೋವೇ ಇಲ್ಲ ಅಂತಂದರೆ ಬಾಯ್ ಬೇಬಿ ಅಂತ ಹೇಳ್ತಾರಂತೆ. ನನಗೆ ಹೇಳ್ಬೇಕು ಅಂತಂದರೆ ಪ್ರೆಗ್ನೆನ್ಸಿಗಿಂತ ಮುಂಚೆ ತುಂಬ ತಲೆನೋವ್ತಾ ಇತ್ತು, ಪ್ರಾಮಿಸ್ ಹೇಳ್ತಾ ಇದ್ದೀನಿ. ಪ್ರೆಗ್ನೆನ್ಸಿಗಿಂತ ಮುಂಚೆ ತುಂಬ ತಲೆನೋವ್ತಾ ಇತ್ತು ನನಗೆ. ಎಲ್ಲಾದರೂ ಔಟ್ಸೈಡ್ ಹೋಗಿ ಬಂದರೆ ಫುಲ್ಲು ಟಯರ್ಡ್ ಆಗ್ಬಿಡ್ತಾ ಇದ್ರೆ ಹಂಗೆ ಹೆಡೇಕ್ ಬಂದುಬಿಡ್ತಾ ಇತ್ತು ನನಗೆ. ಜಾಸ್ತಿ ಗಲಾಟೆ ಮಾಡಿದ್ರೆ ಆಗ್ತಾ ಇರಲಿಲ್ಲ, ಸ್ವಲ್ಪ ಸೌಂಡ್ ಜಾಸ್ತಿ ಕೇಳಿದ್ರೆ ಆಗ್ತಾ ಇರಲಿಲ್ಲ. ಸೊ ಆ ಥರ ಇತ್ತು ನನ್ನ ಸಿಚುವೇಶನ್ನು. ಪ್ರೆಗ್ನೆನ್ಸಿಗೆ ಯಾವಾಗ ಎಂಟರ್ ಆದ್ನೋ ನಾನು, ಸ್ಟಾರ್ಟಿಂಗಿಂದನೂ ಅಷ್ಟೇ ನಂಗೆ ತಲೆನೋವು ಒಂಚೂರು ಇಲ್ಲ. ಎಷ್ಟು ಕೆಲಸ ಮಾಡಿದ್ರು ಎಷ್ಟು ಓಡಾಡಿದ್ರು ಹೆಡ್ಡೇಕ್ ಅನ್ನೋದೇ ಬರ್ತಾ ಇಲ್ಲ. ಇದು ಕೂಡ ಅಬ್ಸರ್ವ್ ಮಾಡಿದ್ದೀನಿ ನಾನು. ಸೊ ಹಂಗಾಗಿ ಬಾಯ್ ಬೇಬಿಗೆ ಇನ್ನೊಂದು ಪಾಯಿಂಟು. ನೆಕ್ಸ್ಟ್ ಬಂದ್ಬಿಟ್ಟು ಬೆಲ್ಲಿ ಲೈನು ತಿನ್ನಾಗಿದ್ರೆ ಗಂಡ್ಮಗು ಅಂತ ಹೇಳ್ತಾರೆ, ತಿಕ್ಕಾಗಿದೆ ಅಂತಂದರೆ ಹೆಣ್ಮಗು ಅಂತ ಹೇಳ್ತಾರೆ. ನನಗೆ ಅಷ್ಟೊಂದು ತಿಕ್ಕಾಗೇನಿಲ್ಲ, ತಿನ್ನಾಗೆ ಇರೋದು. ಸೊ ಹಂಗಾಗಿ ಗಂಡ್ಮಗುಗೆ ಇನ್ನೊಂದು ಪಾಯಿಂಟ್. ಹೇರ್ ಗ್ರೋತ್ ಬಂದ್ಬಿಟ್ಟು ಹೇರ್ಸ್ ಏನಾದರೂ ಚೆನ್ನಾಗಿತ್ತು ಅಂತ ಅಂದರೆ ಬಾಯ್ ಬೇಬಿ ಅಂತ ಹೇಳ್ತಾರೆ. ಚೆನ್ನಾಗಿಲ್ಲ ಅಂತಂದರೆ ಗರ್ಲ್ ಬೇಬಿ ಅಂತ ಹೇಳ್ತಾರೆ. ಅಂದರೆ ಜಾಸ್ತಿ ಹೇರ್ ಫಾಲ್ ಎಲ್ಲ ಆಗ್ತಾ ಇರುತ್ತಲ್ವ, ಸೊ ಹಂಗಾಗಿ ಗರ್ಲ್ ಬೇಬಿ ಅಂತ ಹೇಳ್ತಾರೆ. ನನ್ನನ್ನು ಕೇಳೋದಾದರೆ ನನಗೆ ತುಂಬ ಹೇರ್ ಫಾಲ್ ಇತ್ತು ಪ್ರೆಗ್ನೆನ್ಸಿ ಆಗೋಕ್ಕೂ ಮುಂಚೆ. ಪ್ರೆಗ್ನೆನ್ಸಿಯಲ್ಲಿ ಸ್ವಲ್ಪ ಕಡಿಮೆ ಆಗಿದೆ ಅಂತ ಹೇಳ್ಬೋದು, ಕಂಪ್ಲೀಟಾಗಿ ಕಡಿಮೆ ಆಗಿದೆ. ನನಗೆ ಹೇರ್ ಫಾಲ್ ಅನ್ನೋದೇ ಇಲ್ಲ, ಬಟ್ ಹೇರ್ ಗ್ರೋತ್ ಏನೂ ಇಲ್ಲ, ಹೇರ್ ಫಾಲ್ ಮಾತ್ರ ಇಲ್ಲ. ಸೊ ಹಂಗಾಗಿ ಬಾಯ್ ಬೇಬಿಗೆ ಇನ್ನೊಂದು ಪಾಯಿಂಟ್. ನೆಕ್ಸ್ಟ್ ಇನ್ನು ಅದಾದಮೇಲೆ ಮೂಮೆಂಟ್ಸು, ಲೆಫ್ಟ್ ಸೈಡ್ ಮೂಮೆಂಟ್ಸ್ ಏನಾದರೂ ಆದರೆ ಗಂಡು ಮಗು ಅಂತ ಹೇಳ್ತಾರೆ, ರೈಟ್ ಸೈಡ್ ಮೂಮೆಂಟ್ಸ್ ಏನಾದರೂ ಆದರೆ ಗರ್ಲ್ ಬೇಬಿ ಅಂತ ಹೇಳ್ತಾರೆ. ನನಗೆ ಜಾಸ್ತಿ ಅಂತಂದರೆ ರೈಟ್ ಸೈಡೇ ಆಗೋದು, ಲೆಫ್ಟ್ ಸೈಡ್ ಜಾಸ್ತಿ ಏನೂ ಆಗ್ತಾಯಿಲ್ಲ. ರೈಟ್ ಸೈಡ್ ಅಂತೂ ತುಂಬಾ ಮೂಮೆಂಟ್ಸ್ ಆಗುತ್ತೆ ನನಗೆ. ಸೊ ಹಂಗಾಗಿ ಗರ್ಲ್ ಬೇಬಿಗೆ ಒಂದು ಪಾಯಿಂಟ್. ನೆಕ್ಸ್ಟ್ ಇನ್ನು ಅದಾದಮೇಲೆ ನೆಕ್ ಬ್ಲ್ಯಾಕು, ಈ ಥರ ನೆಕ್ ಏನಾದರೂ ಬ್ಲ್ಯಾಕ್ ಆದರೆ ಹೆಣ್ಮಗು ಅಂತ ಹೇಳ್ತಾರೆ. ನಂಗೆ ಆಲ್ರೆಡಿ ಆಗಿದೆ, ಇದು ಫುಲ್ಲು ಬ್ಲ್ಯಾಕ್ ಆಗಿಬಿಟ್ಟಿದೆ ಇಲ್ಲೆಲ್ಲ. ನೋಡ್ದವರೆಲ್ಲ ನಿಮಗೆ ಹೆಣ್ಮಗುನೇ ಆಗೋದು, ನಮಗೂ ಕೂಡ ಈ ಥರ ಎಕ್ಸ್ಪೀರಿಯೆನ್ಸ್ ಮಾಡಿದ್ದೀವಿ ನಾವು ಅಂತ ಹೇಳ್ತಾಯಿದ್ರು. ಸೊ ನೋಡಬೇಕು, ಫುಲ್ಲು ಇಲ್ಲೆಲ್ಲ ಬ್ಲ್ಯಾಕ್ ಆಗಿಬಿಟ್ಟಿದೆ ನೆಕ್ಕು. ಗಂಡ್ಮಗು ಆದರೆ ಫುಲ್ಲು ಈ ಡಾರ್ಕ್ ನೆಕ್ಕು ಇರಲ್ವಂತೆ, ಜಸ್ಟು ಡಾರ್ಕ್ ಆಗಿ ಏನೂ ಇರಲ್ವಂತೆ, ನಾರ್ಮಲಾಗಿ ಇರುತ್ತಂತೆ. ನನಗಂತೂ ಫುಲ್ಲು ಡಾರ್ಕ್ ಆಗಿಬಿಟ್ಟಿದೆ. ಸೊ ಹಂಗಾಗಿ ಹೆಣ್ಮಗುಗೆ ಒಂದು ಪಾಯಿಂಟ್. ನೆಕ್ಸ್ಟ್ ಇನ್ನು ಅದಾದಮೇಲೆ ಇದು ನೋಡಿ, ಫಾದರು ವೆಯ್ಟ್ ಗೇನ್ ಆಗ್ತಾರಂತೆ. ಏನು ಹೆಣ್ಮಗು ಆದರೆ ಫಾದರ್ ವೆಯ್ಟ್ ಗೇನ್ ಆಗ್ತಾರಂತೆ, ಗಂಡು ಮಗು ಆದರೆ ಫಾದರ್ ವೆಯ್ಟ್ ಲಾಸ್ ಆಗ್ತಾರಂತೆ. ವೆಯ್ಟ್ ಲಾಸ್ ಅಂದರೆ ಸಣ್ಣನೇ ಇರ್ತಾರೆ, ಏನು ಜಾಸ್ತಿ ದಪ್ಪ ಆಗಲ್ಲ ಅಂತ ಹೇಳ್ಬಿಟ್ಟು. ಇದು ನನ್ನ ಪ್ರಕಾರ, ನಮ್ಮ ಹಸ್ಬೆಂಡ್ ಪ್ರಕಾರ ನೋಡೋದಾದರೆ ನಮ್ಮ ಹಸ್ಬೆಂಡು ಏನು ದಪ್ಪ ಆಗಿಲ್ಲ ಪಾಪ, ಇನ್ನೂ ಸಣ್ಣ ಆಗೋಗ್ಬಿಟ್ಟಿದ್ದಾರೆ, ಗೊತ್ತಿಲ್ಲ ಯಾಕೆ ಅಂತ ಸಣ್ಣ ಆಗಿದ್ದಾರೆ. ಆ್ಯಕ್ಚುಲಿ ನಾನು ಈ ಪ್ರೆಗ್ನೆನ್ಸಿ ಜರ್ನಿಯಲ್ಲಿ ನೋಡಿದಾಗ ಸ್ವಲ್ಪ ಸಣ್ಣ ಆಗಿದ್ದಾರೆ ಅಂತ ಅನ್ನಿಸ್ತು. ಈ ನಡುವೆ ಫುಲ್ಲು ಜಾಸ್ತಿ ಸಣ್ಣ ಆಗಿಬಿಟ್ಟಿದ್ದಾರೆ. ನೆಕ್ಸ್ಟ್ ಇನ್ನು ಅದಾದಮೇಲೆ ವಾಮಿಟಿಂಗ್ಸು, ಜಾಸ್ತಿ ಏನಾದರೂ ವಾಮಿಟಿಂಗ್ಸ್ ಆಯಿತು ಅಂತ ಅಂದರೆ ಗರ್ಲ್ ಬೇಬಿ ಅಂತೆ, ಇಲ್ಲ ಅಂತಂದರೆ ಬಾಯ್ ಬೇಬಿ ಅಂತೆ. ನನಗಂತೂ ಇಬ್ಬರು ಮಕ್ಕಳಿಗೂ ಅಷ್ಟೇ, ಈ ಮಗುಗೂ ಅಷ್ಟೇ, ನಮ್ಮ ಚಾರ್ವಿಕಗೂ ಅಷ್ಟೇ, ಒಂಚೂರು ವಾಮಿಟ್ ಇರಲಿಲ್ಲ. ಪ್ರಾಮಿಸ್ ಹೇಳ್ತಾ ಇದ್ದೀನಿ, ಒಂಚೂರು ವಾಮಿಟ್ ಇರಲಿಲ್ಲ. ಹಾಗೆ ನನಗೆ ಏನೂ ಆಗ್ತಾ ಇರಲಿಲ್ಲ, ಜಸ್ಟ್ ಸ್ವಲ್ಪ ಟಯರ್ಡ್ ಅನಿಸ್ತಾ ಇತ್ತು ಅಷ್ಟೇ. ಅಷ್ಟು ಬಿಟ್ಟರೆ ವಾಮಿಟಿಂಗ್ ಆಗಲಿ ಅಥವಾ ಕೆಲವ್ರಿಗೆ ಒಗ್ಗರಣೆ ಸ್ಮೆಲ್ ಕೂಡ ಆಗಲ್ಲ. ಒಗ್ಗರಣೆ ಆಗ್ತಾ ಇದ್ದಾಗ ಹೆಣ್ಮಗುಗೆ ಜಾಸ್ತಿ ನಾನು ಕೇಳಿದ್ದೀನಿ, ನಮ್ಮ ಸರೌಂಡಿಂಗ್ಸಲ್ಲೆಲ್ಲ ನಾನು ಕೇಳಿದ್ದೀನಿ, ಈ ಥರ ಹೆಣ್ಮಗು ಆದರೆ ಒಗ್ಗರಣೆ ಸ್ಮೆಲ್ ಆಗೋದೇ ಇಲ್ಲ ಅಂತ ಹೇಳ್ಬಿಟ್ಟು ಕೇಳಿದ್ದೀನಿ ನಾನು. ಸೊ ನನಗೆ ಆ ಥರದ್ದು ಯಾವುದೂ ಆಗ್ತಾ ಇರಲಿಲ್ಲ, ಬಟ್ಟು ಸ್ವಲ್ಪ ಟಯರ್ಡ್ ಅನ್ನಿಸ್ತಾ ಇತ್ತು ಅಷ್ಟೇ. ಸೊ ಇಷ್ಟು ಪಾಯಿಂಟ್ಸ್ ನಾನು ನೋಟ್ ಔಟ್ ಮಾಡಿ ಇಟ್ಕೊಂಡಿದ್ದೆ. ಇವಾಗ ನೋಡೋಣ ಜಾಸ್ತಿ ವೋಟ್ಸ್ ಯಾವುದಕ್ಕೆ ಬಂದಿದೆ ಅಂತ ಹೇಳ್ಬಿಟ್ಟು ಕೌಂಟ್ ಮಾಡ್ತೀನಿ ನೋಡಿ.
ಬಾಯ್ ಬೇಬಿಗೆ 12 ಬಂದಿದೆ, ಗರ್ಲ್ ಬೇಬಿಗೆ 3 ಬಂದಿದೆ. ಸೊ ನನಗೆ ಇದ್ರ ಪ್ರಕಾರ ನೋಡೋದಾದರೆ ಬಾಯ್ ಬೇಬಿ ಆಗುತ್ತೆ ಅನ್ಕೊತೀನಿ. ಸೊ ನೋಡೋಣ, ವೆಯ್ಟ್ ಮಾಡಿ ಯಾವ ಮಗು ಆಗುತ್ತೆ ಅಂತ ಹೇಳ್ಬಿಟ್ಟು. ಯಾವ ಮಗು ಆಗೋದು ಆದ್ರೂ ಆರೋಗ್ಯವಾಗಿದ್ದರೆ ಅಷ್ಟೇ ಸಾಕು. ಸೊ ನೋಡಿ, ನಂಗಂತೂ ತುಂಬ ಕ್ಯೂರಿಯಾಸಿಟಿ ಇದೆ ಯಾವ ಮಗು ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ನೋಡೋಣ ಯಾವ್ದಾಗತ್ತೆ ಏನು ಅಂತ ಹೇಳ್ಬಿಟ್ಟು. ಸೊ ನನಗೆ ನೋಡಿದವರೆಲ್ಲ ಹೇಳ್ತಾ ಇದ್ರು ಗಂಡು ಮಗುನೇ ಆಗೋದು ನಿನಗೆ ಅಂತ ಹೇಳ್ಬಿಟ್ಟು. ನಂಗೆ ಇಲ್ಲೆಲ್ಲ ಫುಲ್ಲು ಡಾರ್ಕ್ ಸರ್ಕಲ್ ಬಂದ್ಬಿಟ್ಟಿದೆ. ಸೊ ಗ್ಲೋನೇ ಇಲ್ಲ ಫೇಸಲ್ಲಿ, ಆ ಥರ ಎಲ್ಲ ಗ್ಲೋ ಎಲ್ಲ ಹೋಗ್ಬಿಟ್ಟಿದೆ. ಸೊ ನೋಡೋಣ ಯಾವ ಮಗು ಆಗುತ್ತೆ ಅಂತ ಹೇಳ್ಬಿಟ್ಟು. ಇವಾಗ ನಂದು ನೆಕ್ಸ್ಟ್ ಮಂತ್ ಕೊಟ್ಟಿದ್ದಾರೆ ಡೇಟು, ಅಂದರೆ ಅಕ್ಟೋಬರ್ 10 ಕೊಟ್ಟಿದ್ದಾರೆ ಡೇಟು. ಅವ್ರು ಮೇ ಬಿ ಬೇಗ ಆಗೋ ಚಾನ್ಸಸ್ ಇದೆ ಅಂತ ಹೇಳಿದ್ದಾರೆ. ಸೊ ನೋಡೋಣ, ನನ್ನ ಜೊತೆ ನೀವು ಕೂಡ ವೆಯ್ಟ್ ಮಾಡಿ, ಹಾಗೆ ನಾನು ಶೇರ್ ಮಾಡ್ತೀನಿ. ಡೆಲಿವರಿ ವ್ಲಾಗ್ಸ್ ಆಗಿರ್ಬೋದು, ಹಾಗೆ maternity hospital bag, ward, so ಈ ಥರದ್ದೆಲ್ಲ ನಾನು ವಿಡಿಯೋಸ್ನ ಮಾಡ್ತೀನಿ. ಸೊ ಸಪೋರ್ಟ್ ಮಾಡ್ತಾಯಿರಿ ಹೀಗೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you all.